ರೇಡಿಯೋ ಸಿದ್ಧಾರ್ಥದ ಪ್ರಿಯ ಕೇಳುಗರೆ, ನಮಸ್ಕಾರ. ವಾರದ ವ್ಯಕ್ತಿ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ವೇತಾ. ಇಂದು ನಮ್ಮ ಜೊತೆಗೆ ತಿಪಟೂರಿನ ಕ್ರೋಮ್ ಪಿಯು ಕಾಲೇಜಿನ ಗಣಿತ ಉಪನ್ಯಾಸಕರಾದ ಪಾಂಡುರಂಗ ವಿಎಲ್ ಅವರು ಇದ್ದಾರೆ. ಅವರಿಗೆ ಸ್ಟುಡಿಯೋಗೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಮೇಡಮ್.
ಸರ್, ಈಗ ಸಾಮಾನ್ಯವಾಗಿ ಎಸ್‌ಎಸ್‌ಎಲ್‌ಸಿ ಮತ್ತು ಪಿಯುಸಿ ವಿದ್ಯಾರ್ಥಿ ಜೀವನದಲ್ಲಿ ಪ್ರಮುಖವಾಗಿರುವಂತಹ ಘಟ್ಟಗಳು. ಆ ವಯಸ್ಸನ್ನ ನಾವು ಇನ್ನೇನು ಮುಂದೆ ಕೆಲವರ ಮನೆಯಲ್ಲಿ ಕೆಲಸಕ್ಕೆ ಕಳಿಸುವಂತಹ ಪರಿಸ್ಥಿತಿ ಇರ್ಬೋದು ಅಥವಾ ಇಲ್ಲದೆ ಇರ್ಬೋದು. ಯಾವ ಕೋರ್ಸಿಗೆ ಹೋಗಬೇಕು ಏನು ಅಂತ ತುಂಬಾ ಗೊಂದಲಗಳಿರುವಂತಹ ವಯಸ್ಸಿದು. ಮತ್ತೆ ಈಗ ಸಾಮಾನ್ಯ ಪಿಯುಸಿ ತಗೊಳ್ಳುವಾಗ PCMB, PCMC, science background ಆ ಥರದಕ್ಕೆ ಹೋದರೆ ಮುಂದೆ ಬೇರೆ ಯಾವ ಕೋರ್ಸಿಗೆ ಬೇಕಾದರೂ ಹೋಗ್ಬೋದು ಅಂತನ್ನೋದು, ಇಲ್ಲ ಅಂತ ಹೇಳಿದ್ರೆ ಮುಂದೆ ಫ್ಯೂಚರಲ್ಲಿ ಒಳ್ಳೆ ಕೆಲಸ ಗಿಟ್ಟಿಸ್ಕೊಂಡು ಒಳ್ಳೆ ಸಂಬಳ ತಗೋಬೇಕು ಅಂತಂದರೆ ಸೈನ್ಸ್ ಓದಿ ಮೆಡಿಕಲ್ ಫೀಲ್ಡಿಗೋ ಅಥವಾ ಇಂಜಿನಿಯರಿಂಗ್ ಫೀಲ್ಡಿಗೋ ಹೋಗಲೇಬೇಕು ಅಂತನ್ನೋ ಮನಸ್ಥಿತಿಯಲ್ಲಿ ಇವತ್ತು ನಮ್ಮ ಪೋಷಕರು ಇದ್ದಾರೆ. ಆ ರೀತಿ ಇರುವಾಗ ಒಂದಷ್ಟು ಕೋರ್ಸ್ಗಳ ಬಗ್ಗೆ ಮಾಹಿತಿ ಇರೋದಿಲ್ಲ. ಇಂಜಿನಿಯರಿಂಗು ಮತ್ತು ಮೆಡಿಕಲ್ ಬಿಟ್ಟು ಬೇರೆ ಇನ್ಯಾವ ಕೋರ್ಸ್ಗಳು ಇದಾವೆ ಅಂತನ್ನೋ ಮಾಹಿತಿನೇ ಇರೋದಿಲ್ಲ. ಆ ಥರದ ಮಾಹಿತಿ ತಿಳಿಸ್ಕೊಡ್ಲಿಕ್ಕೆ ಇವತ್ತು ತಾವು ನಮ್ಮ ಜೊತೆಗಿದ್ದೀರಿ. ನಿಮಗೆ ಮತ್ತೊಮ್ಮೆ ನಾನು ಸ್ಟುಡಿಯೋಗೆ ಸ್ವಾಗತ ಮಾಡ್ತಾ, ಈಗ ಒಂದಷ್ಟು ಜನ ವಿದ್ಯಾರ್ಥಿಗಳಿಗೆ 10ನೇ ಕ್ಲಾಸು ಮುಗಿಸೋದೇ ತುಂಬ ಕಷ್ಟಕರವಾದಂತಹ ಪರಿಸ್ಥಿತಿ ಆಗ್ಬಿಟ್ಟಿರತ್ತೆ. ಯಾಕೆ ಅಂತ ಹೇಳಿದ್ರೆ ಬರೆಯೋದು ಓದೋದು ಎರಡೂ ಕೂಡ ಇಷ್ಟವಿಲ್ಲದೆ ಇರೋವಂಥ ವಿದ್ಯಾರ್ಥಿಗಳು. ಆದರೆ ಪ್ರಾಕ್ಟಿಕಲ್ ಆಗಿ ಚೆನ್ನಾಗಿ ಲ್ಯಾಬ್ಸಲ್ಲಿ ಮತ್ತು ಏನಾದರೂ ಈ ಥರ ಪ್ರಾಕ್ಟಿಕಲ್ ವರ್ಕಲ್ಲಿ ತುಂಬ ಚೆನ್ನಾಗಿ ಮಾಡುವಂತಹ ವಿದ್ಯಾರ್ಥಿಗಳಿರ್ತಾರೆ. ಅವ್ರಿಗೋಸ್ಕರ ಯಾವ ಥರದ ಕೋರ್ಸ್ಗಳಿದೆ?
ಮೇಡಮ್, ಈಗ ಏನಾಗಿದೆ ಅಂದರೆ, ಯಾರೇ ಆಗಲಿ SLC ಇಲ್ಲ PUC ಮಾಡಿದ ತಕ್ಷಣವೇ ಏನು ಮಾಡ್ತಾರೆ, ಯಾವುದೋ ಕೆಲವು ಕೋರ್ಸ್ಗಳಿಗೆ ಸೇರಿಸ್ತಾ ಹೋಗ್ತಾರೆ ಮಕ್ಕಳನ್ನ. ನಾನು ನೋಡಿದ್ದೀನಿ, ಈಗ SLC ಆದ ತಕ್ಷಣ PUCಗೆ ಸೇರಿಸ್ತಾರೆ, ಓಕೆ ನಡೀತದೆ. ಅಲ್ಲಿಗೆ ಬಂದ ತಕ್ಷಣ ಏನು ಮಾಡ್ತಾರೆ, ಇಲ್ಲ ಸೈನ್ಸ್ ತೊಗೊಂಡಿದ್ರೆ ಇಂಜಿನಿಯರಿಂಗೇ ಮಾಡಬೇಕು, ಇಲ್ಲ ನೀಟ್ ಮಾಡಬೇಕು, ಮೆಡಿಕಲ್ ಮಾಡಬೇಕು, ಇಲ್ಲ BSc ಮಾಡಬೇಕು, ಅದು ಬಿಟ್ಟರೆ ಬೇರೆ ಯಾವುದು ಕೋರ್ಸ್ ಇಲ್ಲ. ಈಗ ಏನು ಹೇಳಲಿಕ್ಕೆ ಬಂದಿದ್ದೀನಿ ನಾನು ಇಲ್ಲಿ ಅಂದರೆ, ಯಾರೇ ವಿದ್ಯಾರ್ಥಿ ಯಾವುದೇ ಕೋರ್ಸಿಗೆ ಸೇರಿದ ತಕ್ಷಣ ಆ ಕೋರ್ಸ್ ಮುಗಿದ ಮೇಲೆ ಕೆಲಸ ಸಿಕ್ಕಲಿಲ್ಲ ಅಂತ ಅಲಿಯಕ್ಕೆ ಹೋಗ್ಬಾರ್ದು. ನಾವು ಏನು ಓದ್ತಿದ್ದೀವಿ ಆ ಓದಿದ ತಕ್ಷಣ ನಮಗೆ ಕೆಲಸ ಸಿಗೋ ಅಂಥ ಕೋರ್ಸ್ ಯಾವ್ದು ಬೇಕಾದ್ರೂ ನಮ್ಮ ವಿದ್ಯಾರ್ಥಿಗಳು ಓದಲಿ. ಯಾಕೆಂದರೆ ಈಗ 18 ವರ್ಷಕ್ಕೆ PUC ಮುಗಿಸಿದ ತಕ್ಷಣ ಒಂದು ಡಿಗ್ರಿ ಅಂತ ಬಂದ ತಕ್ಷಣ 21 ವರ್ಷ ಆಗೋಗುತ್ತೆ. 21 ವರ್ಷ ಆದಮೇಲೆ ಅವನು ಕೆಲಸ ಸಿಗಲಿಲ್ಲ ಅಂತ ಅಲಿಯೋದಿದೆಯಲ್ಲ, ಅದು ದೊಡ್ಡ ನಮ್ಮ ದೇಶದ ಒಂದು ದೊಡ್ಡ ಸಮಸ್ಯೆ ಆಗ್ತಾ ಇದೆ. ನಾನು ಹೇಳಲಿಕ್ಕೆ ಬಂದಿರೋದು ಇವತ್ತು ಅಷ್ಟೇ. ಯಾವುದೇ ಈಗ ಕೆಲವು ಕೋರ್ಸ್ಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ ವೀಕ್ಷಕರೇ. ಇದರಲ್ಲಿ ಹೆಂಗಿದೆ ಅಂದರೆ, ಆ ಕೋರ್ಸ್ ಮಾಡಿದ ತಕ್ಷಣ, ಆ ಕೋರ್ಸ್ ಮುಗಿದ ತಕ್ಷಣನೇ ನಿಮಗೆ ಅಲ್ಲಿಂದನೇ ಒಂದು ಕೆಲಸ ಅಂತ ಕೊಟ್ಟು ಕಳಿಸ್ತಾರೆ. ಅಂದರೆ 100% ಪ್ಲೇಸ್ಮೆಂಟ್ ಆಗಬೇಕು. ಈಗ ನೋಡಿದಿರ, ನಿಮ್ಮ ಮನೆ ಅಕ್ಕಪಕ್ಕದಲ್ಲೇ ಅದನ್ನು ಓದಿದ್ದೀನಿ ಇದನ್ನು ಓದಿದ್ದೀನಿ ಕೆಲಸ ಸಿಗ್ತಿಲ್ಲ ಅಂತೇಳಿ 2-3 ವರ್ಷ ಕಾಲ ಕಳೀತಿರ್ತಾರೆ. ತಂದೆ ತಾಯಿಗಳು ಅದನ್ನು ನೋಡಿ ನೋಡಿ ಅವರು ಸುಸ್ತಾಗ್ಬಿಟ್ಟಿರ್ತಾರೆ. ಆ ಥರ ಕೋರ್ಸ್ ಮಾಡೋದಕ್ಕಿಂತ ಕೆಲವು ಕೋರ್ಸ್ಗಳ ಬಗ್ಗೆ ನಾವಿವತ್ತು ಇಲ್ಲಿ ಸಿದ್ಧಾರ್ಥ ರೇಡಿಯೋ ಇದರಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆ ಕೋರ್ಸ್ಗಳ ಬಗ್ಗೆ ಸೇರಿಕೊಂಡ್ರೆ ನಿಮಗೆ ಅಲ್ಲೇ 100% ಪ್ಲೇಸ್ಮೆಂಟ್ ಆಗೋ ಚಾನ್ಸ್ ಇದೆ. ಅದನ್ನೇ ಯಾಕೆ ಓದಬಾರ್ದು ಆ ಥರ ಕೋರ್ಸ್ನ? ಬರೇ ಅವರು ಓದುತ್ತಾ ಇದ್ದಾರೆ, ನಾವು ಅದನ್ನೇ ಓದಬೇಕು ಅನ್ನೋದನ್ನು ದಯವಿಟ್ಟು ನಿಲ್ಲಿಸ್ಬಿಟ್ಟು ಹೊಸ ಹೊಸ ಕೋರ್ಸ್ಗಳ ಬಗ್ಗೆ ಮತ್ತು ಹೆಚ್ಚು ವಿಷಯ ಕೋರ್ಸ್ಗಳ ಬಗ್ಗೆ ಮಾಹಿತಿ ತಿಳ್ಕೊಂಡು ಅದರಲ್ಲಿ ನಿಮಗೆ ಯಾವುದು ಸೂಕ್ತವಾಗುತ್ತೆ. ಈಗ ಮೇಡಮ್ ಹೇಳಿದ್ರು, ಓದೋಕ್ಕೆ ಅವ್ನಿಗೆ ಇಂಟ್ರೆಸ್ಟ್ ಇಲ್ಲ, ಪ್ರಾಕ್ಟಿಕಲ್ ನಾಲೆಡ್ಜು ಅವನಿಗೆ ಇಷ್ಟ, ಆ ಥರದ ಕೋರ್ಸೇ ಬೇಕಾದಷ್ಟು ಸಿಗ್ತವೆ. ಆ ಥರದ ಕೋರ್ಸ್ನ ಯಾಕೆ ಮಾಡಬಾರ್ದು? ಇಲ್ಲಿ ಒಂದು ಬೆಂಗಳೂರಲ್ಲಿ ಒಂದಿದೆ, diploma in printing technology course ಅಂಥೇಳಿ, 3 ವರ್ಷದ ಕೋರ್ಸು. SLC ಆದವರು ಸಹ ಮಾಡ್ಬೋದು, PUC ಆದವರು ಮಾಡ್ಬೋದು. ಪ್ರತಿ ವರ್ಷ 90 ಸೀಟ್ನ ತಗೊತಾರೆ, ಅಂದರೆ 90 ವಿದ್ಯಾರ್ಥಿಗಳನ್ನ ಅಡ್ಮಿಟ್ ಮಾಡ್ಕೋತಾರೆ. ನಮ್ಮ ಕರ್ನಾಟಕದಲ್ಲಿ ಇರೋದು ಅದು ಒಂದೇ ಪ್ರಿಂಟಿಂಗ್ ಟೆಕ್ನಾಲಜಿ ಕಾಲೇಜು, ಇನ್ನೆಲ್ಲೂ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ಫೀಸು ಅಂತ ಬಂದರೆ 1 ಲಕ್ಷಕ್ಕಿಂತ ಕಮ್ಮಿ ಇನ್ಕಮ್ ಇದ್ದರೆ ಬರೀ 960 ರೂಪಾಯಿ ಫೀಸ್ ಇದೆ. SC ST ಅವ್ರಿಗಾದರೆ 463 ರೂಪಾಯಿ ಇದೆ. ಮತ್ತು ಜನರಲ್ನವ್ರಿಗೆ 4000 ಚಿಲ್ಲರೆ ಫೀಸ್ ಇದೆ. ಬರೀ 3 ಇಯರ್ಸ್ ಕೋರ್ಸು ಮಾಡಿದ ತಕ್ಷಣ ಅವರೇ 100% ಪ್ಲೇಸ್ಮೆಂಟ್ ಕೊಡಿಸ್ತಾರೆ. ಯಾಕೆ ಅಂತಂದರೆ ನಮ್ಮ ಬೆಂಗಳೂರು ಸಿಟಿ ಒಂದರಲ್ಲೇ 6000 ಪ್ರಿಂಟಿಂಗ್ ಪ್ರೆಸ್ಸಸ್ ಇದ್ದಾವೆ. ಇಲ್ಲಿ ನಮಗೆ ವರ್ಷಕ್ಕೆ ಬರ್ತಾ ಇರೋ ವಿದ್ಯಾರ್ಥಿಗಳು ಎಷ್ಟು ಅಂದರೆ 90 ಜನ. ನೀವೇ ಲೆಕ್ಕ ಹಾಕೊಳ್ಳಿ, 6000 ಪ್ರಿಂಟಿಂಗ್ ಪ್ರೆಸ್ಸಲ್ಲಿ 90 ಜನ ಹುಡುಗರು ಈಚೆ ಬರ್ತಾ ಇದ್ದಾರೆ ಅಂದರೆ ಎಲ್ಲರಿಗೂ ಕೆಲಸ ಸಿಗೋ ಚಾನ್ಸಸ್ ಇದೆ. ಆ ಪ್ರಿಂಟಿಂಗ್ ಟೆಕ್ನಾಲಜಿಲಿ ಕೆಲಸ ಡಿಪ್ಲೊಮಾ ಮಾಡಿದ ವಿದ್ಯಾರ್ಥಿಗಳಿಗೆ RBI ನೀವು ಕೇಳಿರ್ಬೋದು, ನೋಟು ಮುದ್ರಣಾಲಯ ಅಂತ ಇದೆಯಲ್ಲ ಮೈಸೂರಲ್ಲಿ, ಅಲ್ಲೂ ಸಹ ಇವ್ರಿಗೆ ಕೆಲಸ ಸಿಗ್ತಾ ಇದೆ. ಮುಗಿಸಿದ ತಕ್ಷಣನೇ ಕೆಲಸ ಸಿಗೋ ಅಂತ ಕೋರ್ಸು ನೀವು ಯಾವ್ದು ಬೇಕಾದ್ರೂ ಮಾಡಿ. ನಾವು ಇವತ್ತು ಹೇಳಲಿಕ್ಕೆ ಬಂದಿರೋದು ಅದೇನೆ, ಆ ಥರದ ಕೋರ್ಸ್ಗಳ ಬಗ್ಗೆ ಮಾಹಿತಿ ಕೊಡಲಿಕ್ಕಂತಲೇ ಬಂದಿರೋದು. ಹಂಗಾಗಿ ನೋಡಿ, ಇದು ಮೇಡಮ್ ಕೇಳಿರೋ ಕ್ವಶನಿಗೆ ನಾನು ಹೇಳ್ತಾ ಇದ್ದೀನಿ ಏನಂದರೆ, ಹುಡುಗರಿಗೆ ಪ್ರಾಕ್ಟಿಕಲ್ ನಾಲೆಡ್ಜ್ ಮಾತ್ರ ಬೇಕು, ಓದೋದು ಕಷ್ಟ ಆಗುತ್ತೆ ಅಂದರೆ ಯಾಕೆ ಈ ಕೋರ್ಸ್ ಮಾಡಬಾರ್ದು? ನೋಡಿ, ಅವನಿಗೆ SLC 16 ವರ್ಷಕ್ಕೆ ಮುಗಿಸ್ತಾನೆ, ಇಲ್ಲಿ 3 ವರ್ಷ, 19 ವರ್ಷಕ್ಕೆ ಅವನು ದುಡಿತಾನೆ ಅಂದರೆ ಒಂದು ಮನೆ ಮೇಂಟೈನ್ ಮಾಡ್ಬೋದು. ಅಪ್ಪ ಅಮ್ಮಂಗೆ ಬರ್ಡನ್ ಕಮ್ಮಿ ಆಗುತ್ತೆ. ಯಾಕೆಂದರೆ ಮಗ 19 ವರ್ಷಕ್ಕೆ ದುಡಿಯೋದು ಕಲ್ತಿದ್ದಾನೆ ಅಂದರೆ ಅವರು ಸಂತೋಷ ಪಡ್ತಾರಲ್ವ. ಅದೇ ನೀವು ಓದ್ಬಿಟ್ಟು ಕೆಲಸ ಇಲ್ಲ ಅಂತ ಮನೇಲಿ ಅಲಿಯೋದಿದೆಯಲ್ಲ, ಅದು ತುಂಬ ದೇಶಕ್ಕೂ ಹೊರೆ, ಅಪ್ಪ ಅಮ್ಮಂಗೂ ಹೊರೆ. ಹಂಗಾಗಿ ಇವತ್ತು ನಾವು ಕೂಡ ಎಲ್ಲ ಕೋರ್ಸ್ಗಳ ಮಾಹಿತಿನೂ ಸಹ ಅದೇ ಥರ ಇದೆ. ನಾವು ಹೇಳೋ ಕೋರ್ಸಲ್ಲಿ ಹೆಂಗಿದೆ ಅಂದರೆ 100% ನಾವು ಅದಕ್ಕೆ ಹೋಗಿ ಇದಕ್ಕೆ ಹೋಗಿ ಅಂತ ಯಾರಿಗೂ ಸಹ ನಾವು ಪ್ರೆಸ್ ಮಾಡಿ ಹೇಳ್ತಿಲ್ಲ. ಈ ಥರ ಕೋರ್ಸ್ಗಳಿದ್ದಾವೆ, ನೀವು ಹೋಗಿ ತಿಳ್ಕೊಂಡು ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ತೊಗೊಂಡು ನಿಮ್ಗೆ ಇಷ್ಟ ಆದರೆ ಸೇರ್ಕೋಬೋದು. ಅಂದರೆ ನಾವು ಹೇಳ್ತಾ ಇರೋದು ಈಗ ಹೇಳಿದ್ನಲ್ಲ ಪ್ರಿಂಟಿಂಗ್ ಟೆಕ್ನಾಲಜಿ ಕೋರ್ಸ್ ಅಂತೇಳಿ, ಅದು ಗೌರ್ಮೆಂಟ್ ಆಫ್ ಕರ್ನಾಟಕದ್ದು. ನಮ್ಮ ಕರ್ನಾಟಕದಲ್ಲಿ ಒಂದು ಎಷ್ಟೋ ಡಿಪ್ಲೊಮಾ ಕಾಲೇಜಸ್ ಇದೆ, ಅದರಲ್ಲಿ ಬೆಂಗಳೂರಲ್ಲಿರೋ ಇದೊಂದೇ ಕಾಲೇಜು ಗೌರ್ಮೆಂಟ್ದು. ಫೀಸು ಅಷ್ಟೇ ಬರೀ 963 ರೂಪಾಯಿ 1 ಲಕ್ಷದ ಒಳಗಡೆ ಇನ್ಕಮ್ ಇದ್ದರೆ, SC STಗೆ ಬರೀ 460 ರೂಪಾಯಿ. ಅದರಲ್ಲಿ ಕೊನೆಯ 6 ತಿಂಗಳಲ್ಲಿ ನಿಮ್ಗೆ ಇಂಟರ್ನ್ಶಿಪ್ ಅಂತ ಕಳಿಸ್ತಾರೆ. ಆವಾಗ ಪ್ರತಿ ತಿಂಗಳು 6-6 ಸಾವಿರ ಅವರೇ ಕೊಡ್ತಾರೆ ನಿಮಗೆ ಸ್ಟೈಫೆಂಡ್ ಅಂತೇಳಿ. ಯಾಕೆ ಈ ಥರದ ಕೋರ್ಸ್ ಮಾಡಬಾರ್ದು? ಲಕ್ಷಗಟ್ಟಲೆ ಫೀಸ್ ಕಟ್ಟು ಹೋಗ್ತೀರಿ, ಕೆಲಸ ಸಿಗಲಿಲ್ಲ ಅಂತ ಅಲೀತೀರಿ. ಆ ಥರದ್ದು ಬೇಡ. ಈ ಥರದ ಕೋರ್ಸ್ಗಳನ್ನ ನಿಮಗೆ ಇಂಟ್ರೆಸ್ಟಿಗೆ ತಕ್ಕನಂಗೆ ಕೋರ್ಸ್ಗಳನ್ನ ಸೇರ್ಕೊಳ್ಳಿ. ನಮ್ಮ ಈ ಚರ್ಚೆಯಲ್ಲಿ ಇನ್ನೂ ಹೆಚ್ಚಿನ ವಿಷಯ ಕೋರ್ಸ್ಗಳ ಬಗ್ಗೆ ಮಾಹಿತಿ ಬರುತ್ತೆ ಮೇಡಮ್. ನೀವು ಹೇಳಿರೋ ಕ್ವಶನ್ಗೆ ಇದು ಸಾಕಾಗ್ಬೋದು ಅಂತ ಅಂದ್ಕೊತೀನಿ.
ಅದೇ ಥರದ ಇನ್ಯಾವುದಾದ್ರೂ ಕೋರ್ಸ್ಗಳಿದಾವ ಸರ್ ಈಗ ಪ್ರಾಕ್ಟಿಕಲಿ ಚೆನ್ನಾಗಿರುವಂತಹ ವಿದ್ಯಾರ್ಥಿಗಳಿಗೆ?
ಅಂದರೆ ಮೇಡಮ್, ಈಗ ಏನಾಗುತ್ತೆ, ನಾವು ನಮ್ಮ ಕಾಲೇಜಲ್ಲಿರ್ಬೋದು, ನನಗೆ ಪ್ರತಿ ದಿನ ಪೇರೆಂಟ್ಸ್ಗಳು ಕೆಲವ್ರು ಕಾಲ್ ಮಾಡ್ತಾರೆ, ಇಲ್ಲ ಬಂದು ನನ್ನೇ ಮಾತಾಡಿಸ್ತಾರೆ, ಸರ್ ನಮ್ಮ ಹುಡುಗಂದು ಇಷ್ಟು ಪರ್ಸೆಂಟು, ಅವ್ನಿಗೆ ಇದರಲ್ಲಿ ಇಂಟ್ರೆಸ್ಟ್ ಇದೆ, ಏನು ಮಾಡೋಣ, ಇದು ಓದೋದಂದರೆ ಅವ್ನು ಬೇಡ ಅಂತಾನೆ. ಕೆಲವರು ಹುಡುಗರಿಗೆ ಅಗ್ರಿಕಲ್ಚರ್ ಇಂಟ್ರೆಸ್ಟ್ ಅಂತ ಇರುತ್ತೆ.
ಹೌದು.
ಆ ಅಗ್ರಿಕಲ್ಚರ್ಗೆ ಸರ್ ಅವನು ಏನು ಹೇಳಿದ್ರು ಓದಲ್ಲ ಸರ್, ನಾನು ಅಗ್ರಿಕಲ್ಚರ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡಿ. ಅವ್ರಿಗೆ ಯಾವುದು ಹುಡುಗನಲ್ಲಿ ನಾವು ನೋಡಬೇಕು, ಯಾವುದು ಇಂಟ್ರೆಸ್ಟ್ ಇದೆ ಅವನಿಗೆ. ಅಗ್ರಿಕಲ್ಚರ್ ಇಂಟ್ರೆಸ್ಟ್ ಇದೆ ಅಂದರೆ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟ ಕೋರ್ಸ್ಗಳು ಬೇಜಾನಿದೆ. ಈಗ ಬೆಂಗಳೂರಲ್ಲಿ ಒಂದು GPS Institute of Agriculture Management ಅಂತಿದೆ. ಅಲ್ಲಿ 1 ಇಯರ್ ಕೋರ್ಸು ಇದೆ, 4 ಇಯರ್ಸ್ ಕೋರ್ಸು ಇದೆ. 1 ಇಯರ್ ಕೋರ್ಸಲ್ಲಿ ಅವರು ಹೇಳ್ತಾ, ನಾನು ಒಂದು ಸಲ ಕಾಲೇಜಿಗೆ ವಿಸಿಟ್ ಮಾಡಿದಾಗ ಅವ್ರು ಹೇಳಿದ್ರು, ಏನಂತಂದರು, 1 ಎಕರೆಯಲ್ಲಿ ನಾವು ಒಂದು ತಿಂಗಳಿಗೆ 1 ಲಕ್ಷ ದುಡಿಯೋ ಥರ ನಾವು ರೆಡಿ ಮಾಡ್ತೀವಿ ಅಂತ. ಹಂಗೂ ಇಲ್ಲ ಅಂದರೆ ನಮ್ಮ ಕಾಲೇಜಲ್ಲಿ ಒಂದು ವರ್ಷ ಅವ್ನು ಕೋರ್ಸ್ ಮಾಡಿದ್ದಾನೆ ಅಂದರೆ ನಾವೇ ಒಂದು MNC ಕಂಪ್ನಿನಲ್ಲಿ ಜಾಬ್ ಕೊಡಿಸ್ತೀವಿ, 100% ಅಶ್ಯೂರೆನ್ಸ್ ಕೊಡಿಸ್ತಾರೆ. ಯಾಕೆ ಓದಬಾರ್ದು? ಅವ್ನಿಗೆ ಅಗ್ರಿಕಲ್ಚರ್ ಫೀಲ್ಡ್ ಇಂಟ್ರೆಸ್ಟ್ ಅಂದರೆ ಅದನ್ನೇ ಓದಿಸ್ದಂಗೆ ಆಯಿತು, ಅದರಲ್ಲೇ ಅವ್ನು ಸಕ್ಸಸ್ ಆಗ್ಬೋದು, ಅದರಲ್ಲೇ ಕೆಲಸ ಕೊಡಿಸ್ತೀನಿ ಅಂತ ಆ ಕಾಲೇಜವರೇ ಹೇಳ್ತಾ ಇರ್ಬೇಕಾದ್ರೆ ನಾವು ಯಾಕೆ ಆ ಹುಡುಗಂಗೆ ಅವ್ನ ಫೀಲ್ಡಿಗೆ ತಕ್ಕನಂಗೆ ನಾವು ತಗೊಂಡೋಗಿ ಅಲ್ಲಿ ಬಿಡ್ಬೋದು. ಅದರಲ್ಲಾದರೆ ಅವನು ಇನ್ನೂ ಇಂಟ್ರೆಸ್ಟ್ ಕೊಡ್ತಾನೆ, ಇನ್ನೂ ಚೆನ್ನಾಗಿ ಓದ್ತಾನೆ, ಅದರಲ್ಲಿ ಉತ್ತಮವಾಗಿ ಬೆಳೀತಾನೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ ಮೇಡಮ್.
ಈಗ ಇಂಜಿನಿಯರಿಂಗು ಮೆಡಿಕಲ್ ಫೀಲ್ಡು ಬಿಟ್ಟು ಕೆಲವರಿಗೆ ಈ ಬೇಸಿಕ್ ಸೈನ್ಸಲ್ಲಿ ಬಹಳ ಇಂಟ್ರೆಸ್ಟ್ ಇರುತ್ತೆ.
ಹೌದು
ಬೇಸಿಕ್ ಫಿಸಿಕ್ಸು, ಕೆಮಿಸ್ಟ್ರಿ, ಮತ್ತು ಆ ಬೇಸಿಕ್ ಸೈನ್ಸಲ್ಲೇ ಏನಾದರೂ ಮಾಡಬೇಕು ಅಥವಾ ಏನಾದರೂ ಸೈಂಟಿಸ್ಟ್ ಥರ ನಾನೇನೋ ರಿಸರ್ಚ್ ಮಾಡಬೇಕು, ಸಂಶೋಧನೆಯಲ್ಲಿ ಆಸಕ್ತಿ ಇರುವಂತಹ ವಿದ್ಯಾರ್ಥಿಗಳು, ಅವರುಗಳಿಗೆ ನೀವು ಯಾವ ಕೋರ್ಸನ್ನು ಸಜೆಸ್ಟ್ ಮಾಡ್ತೀರಿ?
ಮೇಡಮ್, ಸೈಂಟಿಸ್ಟ್ ಅಂತ ಬಂದ ತಕ್ಷಣ ನಮಗೆ ಈ ಸೈನ್ಸ್ ಫೀಲ್ಡ್ ಅಂತ ಬಂದ್ಬಿಡುತ್ತೆ. PUನಲ್ಲಿ ಸೈನ್ಸ್ ಓದಿರೋ ವಿದ್ಯಾರ್ಥಿಗಳಿಗೆ ತುಂಬ, ಯಾಕೆಂದರೆ ನಾವು ತುಂಬ ಕಾಲೇಜ್ಗಳಲ್ಲಿ ನೋಡಿದ್ದೀವಿ, ಬರೇ PUC science ಹೋದ ತಕ್ಷಣ ಇಂಜಿನಿಯರಿಂಗು ಇಲ್ಲ ಮೆಡಿಕಲ್ಲು ಇಲ್ಲ BSc ಮೂರರಲ್ಲೇ ಸ್ಟಿಕ್ಕನ್ ಆಗಿಬಿಟ್ಟಿರ್ತಾರೆ. ಅದ್ರ ಬಿಟ್ಟು ಬರಬೇಕು ಅಂದರೆ IISER ಅಂತ ಇದೆ, Indian Institute of Science Education and Research ಅಂತೇಳಿ. ಆ ಹುಡುಗಂಗೆ ಒಂದು ಸೈಂಟಿಸ್ಟ್ ಆಗಬೇಕು ಅಂತ ಒಂದು ಆಸೆ ಇದ್ದರೆ ಈ ಕೋರ್ಸ್ಗಳಲ್ಲಿ ಮಾಡಿದ್ರೆ ಹೆಂಗಿದೆ ಅಂದರೆ, ಒಂದು BSMS ಅಂತ ಕೋರ್ಸ್ ಇದೆ, Bachelor of Science and Master of Science ಅಂತೇಳಿ. ಆ ಕೋರ್ಸ್ ಮಾಡಿದ್ರೆ 3 ಇಯರ್ಸಲ್ಲೇ ಅವನು ಒಂದು ಸೈಂಟಿಸ್ಟ್ ಲೆವೆಲ್ಗೆ, ಅವನಿಗೆ ಈಗ ಫಿಸಿಕ್ಸ್ ಇಂಟ್ರೆಸ್ಟ್ ಅಂದರೆ ಫಿಸಿಕ್ಸೇ ಮಾಡ್ಬೋದು, ಕೆಮಿಸ್ಟ್ರಿ ಇದ್ದರೆ ಕೆಮಿಸ್ಟ್ರಿ, ಮ್ಯಾಥ್ಸ್ ಇದ್ದರೆ ಬಯಾಲಜಿ, ಯಾವ್ದು ಬೇಕಾದ್ರು ಅವನಿಗೆ ಯಾವುದು ಇಂಡಿವಿಜುವಲ್ ಸಬ್ಜೆಕ್ಟ್ ತೊಗೊಂಡು 5 ಇಯರ್ಸ್ ಓದ್ತಾನೆ. 5 ಇಯರ್ಸ್ ಓದೋದ್ರಿಂದ ಆ ಸಬ್ಜೆಕ್ಟಲ್ಲಿ ಅವನು ಪ್ರತಿಪಕ್ವವಾಗಿ ಬೆಳೀತಾನೆ. ಹಂಗಾಗಿ ಒಂದು ಸೈಂಟಿಸ್ಟ್ ಲೆವೆಲ್ಗೂ ಸಹ ಅವನು ಹೋಗ್ಬೋದು. ಅದು ಐಸರ್ ಅಂತ ಒಂದಿದೆ. ಇನ್ನೊಂದು ಬಂದರೆ ಇಂಡಿಯನ್ ಸ್ಟ್ಯಾಟಿಸ್ಟಿಕಲ್ ಇನ್ಸ್ಟಿಟ್ಯೂಟ್ ಅಂತ ಇದೆ. ಅಂದರೆ ಇದು ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕದಲ್ಲೇ ಇದೆ.
ಆಗ ಅಲ್ಲಿ ಹೆಂಗಿದೆ ಕೋರ್ಸ್ ಅಂದರೆ, ಈಗ ಮ್ಯಾಥ್ಸ್ ಇಂಟ್ರೆಸ್ಟ್ ಇದ್ದರೂ ಆಯಿತು, ಇಲ್ಲ ಕಾಮರ್ಸಲ್ಲಿ ಇಂಟ್ರೆಸ್ಟ್ ಇದ್ರೂ, ಸ್ಟ್ಯಾಟಿಸ್ಟಿಕ್ಸ್ ಇಂಟ್ರೆಸ್ಟ್ ಇದ್ದರೂ ಆಯಿತು, ಇಲ್ಲ ಡಾಟಾ ಸೈನ್ಸ್, ಈ 3 ಕೋರ್ಸ್ ಇದೆ ಇಂಡಿಯನ್ ಸ್ಟ್ಯಾಟಿಸ್ಟಿಕಲ್ ಇನ್ಸ್ಟಿಟ್ಯೂಟಲ್ಲಿ. ಅದು ಬೆಂಗಳೂರಲ್ಲೇ ಇದೆ. ಇಲ್ಲಿ ಹೆಂಗಿದೆ ಅಂದರೆ, PUC ಆದಮೇಲೆ ಅದಕ್ಕೆ ನಾವು ಸೇರ್ಕೋಬೋದು, ಯಾವುದೇ ರೀತಿ ಫೀಸ್ ಇಲ್ಲ. ಇದು ಒಂದು ಸೆಂಟ್ರಲ್ ಗೌರ್ಮೆಂಟಿಂದ ನಡೀತಾ ಇರೋಂಥ ಕಾಲೇಜು, ಫೀಸು 0 ಇದೆ. ನಿಮಗೆ ಅಲ್ಲೇನಾರ ಸೀಟ್ ಸಿಕ್ತು ಅಂದರೆ ಎವೆರಿ ಮಂತು ಅವರೇ ಸ್ಕಾಲರ್ಶಿಪ್ ಮುಖಾಂತರ ಪ್ರತಿ ತಿಂಗಳು 6-6 ಸಾವಿರ, ಅಂದರೆ 3 ವರ್ಷದಲ್ಲಿ ನಿಮಗೆ ಪ್ರತಿ ತಿಂಗಳು 6-6 ಸಾವಿರ ಕೊಡ್ತಾ ಬರ್ತಾರೆ. ಆ ಕೋರ್ಸ್ ಮುಗಿದ ತಕ್ಷಣ 100% ಅಲ್ಲಿ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದ್ರು ತೋರಿಸುತ್ತೆ, ಏನೋ average package of ISI ಅಂತ ಹೊಡೆದ್ರೆ ಮೋರ್ ದೆನ್ 30 lakhs ಅಂತ ಬರುತ್ತೆ. ಯಾಕೆ ನೀವು ಇದನ್ನು ಮಾಡಬಾರ್ದು? 30 ಲಕ್ಷಕ್ಕೂ ಹೆಚ್ಚು ಅಂದರೆ ತಿಂಗಳ ನಿಮಗೆ 2.75ರಿಂದ 3 ಲಕ್ಷದವರೆಗೂ ಸ್ಯಾಲ್ರಿ ಸಿಗೋ ಅಂಥ ಒಂದು ಅವಕಾಶ ಅವರೇ ಇದು ಕೊಡ್ತಾರೆ. ಮತ್ತು ಫೀಸೇ ಇಲ್ಲ, 0 ಫೀಸ್, 0. ಮ್ಯಾಥಮೆಟಿಕ್ಸ್ ಇಲ್ಲ ಸ್ಟ್ಯಾಟಿಸ್ಟಿಕ್ಸು ಇಲ್ಲ ಡಾಟಾ ಸೈನ್ಸ್, ಇವು ಮೂರಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಇದರಲ್ಲಿ ಯಾವ್ದು ಬೇಕು ಅದನ್ನು ತೊಗೊಂಡು ನೀವು ಅಲ್ಲಿ ಬೇಕಾದ್ರೆ 3 ವರ್ಷ ಮಾಡೋದ್ರಿಂದ ನಿಮಗೆ ಒಂದು ಫ್ಯೂಚರಲ್ಲಿ ಒಂದು ಅನುಕೂಲ ಆಗುತ್ತೆ. ಯಾವುದೇ ರೀತಿ ಕೆಲಸ ಹುಡ್ಕೋ ಪ್ರಮೇಯ ಇರೋಲ್ಲ. ಇದು ಒಂದು ಸೈಂಟಿಸ್ಟ್ ಲೆವೆಲ್ಗೆ ಇಲ್ಲ ಟೀಚಿಂಗ್ ಫೀಲ್ಡ್ ಲೆವೆಲಿಗೆ ಬರೋವಂಥ ವಿದ್ಯಾರ್ಥಿಗಳಿಗೆ ಇವೆಲ್ಲ ಒಂದು ಉತ್ತಮವಾದ ಕೋರ್ಸು. ಇನ್ನೂ ಒಂದಿದೆ, ಚೆನ್ನೈ ಮ್ಯಾಥಮೆಟಿಕಲ್ ಇನ್ಸ್ಟಿಟ್ಯೂಟ್ ಅಂತೇಳಿ. ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಮ್ಯಾಥ್ಸು ಇಲ್ಲ ಫಿಸಿಕ್ಸು ಈ ಎರಡು ಸಬ್ಜೆಕ್ಟಲ್ಲಿ ಇಂಟ್ರೆಸ್ಟ್ ಇದೆ ಅಂದರೆ ಈ ಚೆನ್ನೈ ಮ್ಯಾಥಮೆಟಿಕಲ್ ಇನ್ಸ್ಟಿಟ್ಯೂಟ್ಗೆ ನೀವು ಸೇರ್ಕೋಬೋದು. ಅಲ್ಲೂ ಅಷ್ಟೇ ನೀವು ಫಸ್ಟ್ ಇಯರಿಂದನೇ, ಇಲ್ಲಿ ನಾವು BSc ಅಂದರೆ ನಮ್ಮ ಕರ್ನಾಟಕದಲ್ಲಿ ನೋಡಿದ್ದೀವಿ, 5 ಸಬ್ಜೆಕ್ಟ್ ಓದ್ತೀವಿ 3 ವರ್ಷ. ಈ ನಾನು ಈಗ ಹೇಳ್ತಿರೋ ಕೋರ್ಸಲ್ಲಿ ಏನು ಹೇಳ್ತೀವಿ, ನನಗೆ ಮ್ಯಾಥ್ಸ್ ಇಂಟ್ರೆಸ್ಟ್ ಆದರೆ 5 ವರ್ಷವೂ ಮ್ಯಾಥ್ಸೇ ಓದ್ತೀವಿ. ಓದೋದ್ರಿಂದ ಅದರಲ್ಲಿ ನಾವು ಒಂದು ಉತ್ತಮವಾದ ಅಂದರೆ ಎಲ್ಲ ರೀತಿಲೂ ಮ್ಯಾಥ್ಸ್ ಬಗ್ಗೆ ತಿಳ್ಕೊಬೋದು, ಇಲ್ಲ ಫಿಸಿಕ್ಸ್ ಬಗ್ಗೆ ತಿಳ್ಕೊಂಡು ಉತ್ತಮವಾಗಿ ಅಲ್ಲಿ ಏನು ಅಲ್ಲಿ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ, ಅಲ್ಲಿ ಓದಿರೋ ಅಂಥ ವಿದ್ಯಾರ್ಥಿಗಳು ಅಂದರೆ ಚೆನ್ನೈ ಮ್ಯಾಥಮೆಟಿಕಲ್ ಇನ್ಸ್ಟಿಟ್ಯೂಟಲ್ಲಿ ಓದಿರೋಂಥ ವಿದ್ಯಾರ್ಥಿಗಳು ಬೇರೆ ದೇಶದ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಗಳಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾಯಿದ್ದಾರೆ. ಅಂದರೆ ನೀವು ಯೋಚನೆ ಮಾಡಬೇಕು, ಅದು ಎಂಥ ಒಂದು ದೊಡ್ಡ ಇನ್ಸ್ಟಿಟ್ಯೂಷನು ಅಂದರೆ ನಮ್ಮ ಕರ್ನಾಟಕದಲ್ಲಿ ಇಲ್ಲ, ನಮ್ಮ ಪಕ್ಕದ ಚೆನ್ನೈನಲ್ಲಿದೆ. ಅಲ್ಲಿಗೆ ಬೇಕಾದ್ರೆ ನೀವು ಸೇರಿಕೊಂಡು ಆ ಕೋರ್ಸ್ ಮಾಡಿದ್ರೆ ತುಂಬ, ಅಂದರೆ ನಾನು ಈಗ ಹೇಳ್ತಾ ಇರೋ ಕೋರ್ಸಲ್ಲಿ ಏನಿದೆ ಮೋರ್ ದೆನ್ 35-40 lakhs ವರ್ಗೂ ಪ್ಯಾಕೇಜ್ ಸಿಗೋ ಅಂಥ ಕೋರ್ಸ್ಗಳು. ಯಾಕೆ ಮಾಡಬಾರ್ದು ಈ ಥರದ ಕೋರ್ಸು? ತುಂಬ ವಿದ್ಯಾರ್ಥಿಗಳು ನೋಡಿದ್ದೀನಿ ನನ್ನ 22 ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ಸರ್ ಅದನ್ನು ಓದಿದ್ದೀನಿ, ಕೆಲಸ ಸಿಗ್ತಾ ಇಲ್ಲ ಸರ್, ಹುಡುಕ್ತಾ ಇದ್ದೀನಿ ಅಂತಾರೆ. ಯಾಕಪ್ಪ ಇವೆಲ್ಲ? ಯಾವುದನ್ನ ಒಂದು ಒಳ್ಳೆ ಕೋರ್ಸ್ ಮಾಡಿ ಕೆಲಸ ಸಿಗೋಂಥ ಕೋರ್ಸ್ ಮಾಡಿಬಿಟ್ಟು ಯಾಕೆ ನೀವು ದುಡಿಬಾರ್ದು ಅಂತ ನಾನು ಎಷ್ಟೋ ಹುಡುಗರಿಗೆ ಹೇಳ್ತಾ ಇದ್ದೀನಿ. ಆದರೆ ನಮ್ಮ ಕರ್ನಾಟಕದಲ್ಲಿ ಇದ್ರ ಬಗ್ಗೆ ಇನ್ನೂ ಅವೇರ್ನೆಸ್ ಬರಬೇಕು ಮೇಡಮ್.
ಹೌದು ಸರ್. ಹಾಗೆಯೇ ಕೆಲವರು ಅವರ ಅಭ್ಯಾಸದಿಂದಲೋ ಅಥವಾ ಅವರಿಗೆ ಸ್ವತಃ ಆ ರೀತಿ ಕೆಲವು ಗುಣಗಳು ಬಂದಿರುತ್ತೆ. ಹೇಗೆ ಅಂತಂದರೆ ಈ ವಾಟರ್ ಮ್ಯಾನೇಜ್ಮೆಂಟ್ ಮಾಡೋದು ಅಥವಾ ಪವರ್ ಮ್ಯಾನೇಜ್ಮೆಂಟ್ ಮಾಡೋದು ಅಥವಾ ಮನೇಲಿ ಕಲಿಸಿರ್ಬೋದು. ಈ ಥರ ಆಸಕ್ತಿ ಇರುವಂತಹ ವಿದ್ಯಾರ್ಥಿಗಳಿಗೂ ಯಾವುದಾದ್ರೂ ಕೋರ್ಸಸ್ ಇದೆಯಾ?
ಹೌದು ಮೇಡಮ್, ಪವರ್ ಮ್ಯಾನೇಜ್ಮೆಂಟ್ ಕೋರ್ಸ್ ಅಂತ ಇದೆ. ಅಂದರೆ ಪವರ್ನ ಅಂದರೆ ಎಲೆಕ್ಟ್ರಿಸಿಟಿನ ಯಾವ ರೀತಿ ಉತ್ಪತ್ತಿ ಮಾಡೋದು, ಅದನ್ನು ಯಾವ ರೀತಿ ಒಂದು ಉತ್ಪತ್ತಿ ಮಾಡಿದ ಜಾಗದಿಂದ ಇನ್ನೊಂದು ಜಾಗಕ್ಕೆ ಯಾವ ರೀತಿಯಾಗಿ ಅದನ್ನು ತಲುಪಿಸೋದು, ಈ ಥರದ್ದೆಲ್ಲ ಕೋರ್ಸ್ ಇದೆ. ಅವೆಲ್ಲ ಹೆಂಗಿದೆ ಮೇಡಮ್, ಈಗ ಪವರ್ ಮ್ಯಾನೇಜ್ಮೆಂಟ್ ಕೋರ್ಸ್ ಅಂತ ಇದೆ, 100% ಜಾಬ್ ಪ್ಲೇಸ್ಮೆಂಟ್ ಕೊಡ್ತಾರೆ. ವಾಟರ್ ಮ್ಯಾನೇಜ್ಮೆಂಟ್ ಕೋರ್ಸ್ ಅಂತ ಇದೆ, ಅದನ್ನು ಹೆಂಗೆಂದರೆ ಪ್ರತಿಯೊಂದು ಮುನ್ಸಿಪಾಲ್ಟಿಯಲ್ಲೂ ಸಹ ಆ ಥರದ್ದು ಒಬ್ಬೊಬ್ಬರನ್ನ ಅಫಿಷಿಯಲ್ನಾಗಿ ಒಬ್ಬರನ್ನ ತಗೊತಾರೆ. ಅಂದರೆ ನಮ್ಗೆ ಹೇಳ್ಬೇಕು ಅಂದರೆ ನಮ್ಮ ಕರ್ನಾಟಕದಲ್ಲಿ ಸಿಗ್ತಾ ಇಲ್ಲ, ಆ ಥರ ಕೋರ್ಸ್ ಮಾಡಿರೋರೇ ಇಲ್ಲ. ಈಗ ಇನ್ನೂ ಒಂದು ಬರುತ್ತೆ, ಈಗ ಕೆಲವು ವಿದ್ಯಾರ್ಥಿಗಳಿಗೆ ಏನೋ ಒಂದು ಇನ್ವೆಸ್ಟಿಗೇಷನ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ, ಸಸ್ಪೆನ್ಸ್ ಬಗ್ಗೆ ಇಂಟ್ರೆಸ್ಟ್ ಇರ್ತವೆ. ಅವರೆಲ್ಲ ಈಗ ಫೊರೆನ್ಸಿಕ್ ಸೈನ್ಸು, ಕ್ರಿಮಿನಾಲಜಿ ಅಂತೆಲ್ಲ ಇರ್ತದೆ. ಆ ಕೋರ್ಸ್ಗಳಲ್ಲಿ ಮಾಡಿದ್ರೆ 100% ಜಾಬ್ ಆಗುತ್ತೆ. ನೋಡಿ, ಫೊರೆನ್ಸಿಕ್ ಸೈನ್ಸ್ ಅಂತ ಒಂದು ಕೋರ್ಸ್ ಇದೆ, ಅದು ನಮ್ಮ ಕರ್ನಾಟಕದಲ್ಲಿ ಧಾರವಾಡದಲ್ಲಿದೆ. ಅದು ಗೌರ್ಮೆಂಟ್ ಆಫ್ ಇಂಡಿಯಾದವರು, ಅಂದರೆ ಗೌರ್ಮೆಂಟ್ ಆಫ್ ಇಂಡಿಯಾ 12 ಕಡೆ ನಮ್ಮ ಇಂಡಿಯಾದಲ್ಲಿ ಸ್ಥಾಪನೆ ಮಾಡಿದೆ. ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಧಾರವಾಡದಲ್ಲಿ ಒಂದು 45 ಎಕರೆಯಲ್ಲಿ ಅದು ಆ ಕೋರ್ಸ್ನ ಮಾಡಿದ್ದಾರೆ. ಹೆಂಗೆ ಅಂದರೆ ಈಗ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಏನು ಇನ್ವೆಸ್ಟಿಗೇಷನ್ ಅಂತ ಮಾಡ್ತಾರೆ, ಅವ್ರಿಗೆ ಫಿಂಗರ್ ಪ್ರಿಂಟ್ಸ್ ಇರ್ಬೋದು, DNA test ಮಾಡೋದಿರ್ಬೋದು, ಆ ಥರದ್ದು ಎಲ್ಲ ಕೋರ್ಸು ಇನ್ವೆಸ್ಟಿಗೇಷನಿಗೆ ಸಂಬಂಧಪಟ್ಟ ಎಲ್ಲ ಕೋರ್ಸ್ಗಳ ಬಗ್ಗೆ 5 ಇಯರ್ಸ್ ಅದು ಕೋರ್ಸ್. ಅದು BTech and master degree ಅಂತೇನೋ ಮಾಡಿ BSMS ಅಂತ, BSc MSc in forensic science ಅಂತೇಳಿ 5 ಇಯರ್ಸ್ ಕೋರ್ಸ್ ಮಾಡಿದ್ದಾರೆ. 100% ಜಾಬ್. ಎಷ್ಟೋ ಸಲ ಹೇಳಿದ್ದಾರೆ, ಕೆಲವು ಸಲ ಆ ಫೊರೆನ್ಸಿಕ್ ಸೈನ್ಸ್ಗೆ ಕಾಲ್ ಮಾಡಿದಾಗ ಅಪ್ಲಿಕೇಶನ್ಸೇ ಕಮ್ಮಿ ಬರ್ತಾವಂತೆ.
ಹ್ಞೂ ಹ್ಞೂ ಹ್ಞೂ
ಈಗ 100 ಪೋಸ್ಟ್ ಬೇಕು ಅಂದರೆ ಅಪ್ಲಿಕೇಶನ್ ಹಾಕಿರೋರೇ 50 ಜನ ಇರ್ತಾರಂತೆ, ಎಲ್ಲರಿಗೂ ಸಿಗುತ್ತೆ.
ಎಲ್ರಿಗೂ ಸಿಗತ್ತೆ ಸೀಟು.
ಅಂದರೆ ಈ ಕೋರ್ಸ್ ಬಗ್ಗೆ ನಮ್ಮಲ್ಲಿ ಅವೇರ್ನೆಸ್ ಇಲ್ಲ.
ಹೌದು.
ಈಗ ಎಷ್ಟೋ ಕೋರ್ಸ್ ಇದೆ, ಅದಕ್ಕೆ ಏನಾಗುತ್ತೆ ನೋಡಿ, ನೀವು ಎಲ್ಲ ಹೋಗಿ ಒಂದೇ ಕಡೆ ಬೀಳೋದ್ರಿಂದ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಎಲ್ಲಿ ನೀವು ಹೊಸ ಕೋರ್ಸ್, ಈಗ ನೀವು ಇಂಜಿನಿಯರ್ನ ಪ್ರತಿಯೊಂದು ಊರಲ್ಲಿ ನೋಡಿದ್ರು ಒಂದು ಬೀದಿಲಿ ನೋಡಿದ್ರು ಸಿಗ್ತಾರೆ. ಅದೇ ಈ ಥರದೊಂದು ಕೋರ್ಸ್ ಮಾಡಿರೋರ್ನ ಹುಡುಕಿ ಅಂದರೆ ನಮ್ಮೂರಲ್ಲಿ ಒಬ್ಬರು ಇಲ್ಲ ಅಂತಾರೆ.
ಹ್ಞೂ
ಈಗ ಪೈಲಟ್ ಟ್ರೈನಿಂಗು ಅದು ಆರಾಮ ನಮ್ಗೆ ಜಿಲ್ಲೆಯಲ್ಲಿ, ತುಮಕೂರು ಜಿಲ್ಲೆಯಲ್ಲಿ ಹುಡುಕಿದ್ರೆ ಒಬ್ಬರು ಪೈಲಟ್ ಇಲ್ಲ ಮೇಡಮ್, ಇರಲಿಕ್ಕಿಲ್ಲ.
ಇಲ್ಲ. ಹೌದು.
ಮೊನ್ನೆ ನೋಡಿದ್ವಿ, ಯಾವುದೋ ಒಂದು ಹುಡುಗಿ ಪೈಲಟ್ ಆಗಿದ್ನ ಎಷ್ಟು ಜನ ಸ್ಟೇಟಸ್ಗೆ ಹಾಕ್ಕೊಂಡ್ರು, ಎಷ್ಟು ಜನ ಅಂದರೆ ಅಟ್ಲೀಸ್ಟ್ ಒಂದು ಹೆಣ್ಮಗ ಮೊದಲನೇ ಸಲ ಮಾಡಿರೋದೇ ಅನ್ನೋದೇ ಖುಷಿ.
ಹ್ಞೂ ಹೌದು.
ಈ ಪೈಲಟ್ ಅಂದ ತಕ್ಷಣ ಏ ಬೇಡಪ್ಪ ಅನ್ನೋದು ಜನ ಇದೆ, ಅದು ಹೋಗಿ ಹೆಂಗೆ ಹೋಗೋದು ಅನ್ನೋದು ಗೊತ್ತಿಲ್ಲ.
ಹ್ಞೂ
ಆ ಇಂಟ್ರೆಸ್ಟ್ ಇರೋ ಹುಡುಗರಿಗೆ ಇಂಟ್ರೆಸ್ಟ್ ಏನಿದೆ ಅದಕ್ಕೆ ತಕ್ಕನಂಗೆ ಕೋರ್ಸ್ಗಳಿಗೆ ನಾವು ಪೇರೆಂಟ್ ಆದವರು ಸಹ ಅದೇ ಮಾಡಬೇಕು. ಏನಂದರೆ ನಮ್ಮ ಮಕ್ಳಿಗೆ ನಾವು ಚಿಕ್ಕ ಹುಡುಗರಿಂದ ನೋಡಿರ್ತೀವಿ, ಅವ್ರಿಗೆ ಯಾವುದು ಇಂಟ್ರೆಸ್ಟು ಆ ಕೋರ್ಸಿಗೆ ಸಂಬಂಧಪಟ್ಟಂಗೆ ಸೇರಿಸಿದ್ರೆ ಅವನು ಅದರಲ್ಲಿ ಉತ್ತಮವಾಗಿ ಬೆಳೀತಾನೆ ಅಂತ ನಾವು ಹೇಳ್ಬೋದು ಮೇಡಮ್.
ಈ ಮರೀನ್ ಟೆಕ್ನಾಲಜಿಲೂ ಕೂಡ ಯಾವುದೋ ಕೋರ್ಸ್ ಇದ್ದಂಗಿದೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಈಗ ಮೆರೈನ್ ಇಂಜಿನಿಯರಿಂಗ್ ಅಂತ ಇದೆ, ಮಂಗಳೂರಿನಲ್ಲಿದೆ, ಮಂಗಳೂರು ಮೆರೈನ್ ಇಂಜಿನಿಯರಿಂಗ್ ಅಂತೇಳಿ. ಈಗ ಯಾರೆಲ್ಲ PUC ಓದ್ಬಿಟ್ಟು ಆ ಕೋರ್ಸಿಗೆ ಸೇರಬೇಕು ಅಂತಿದ್ದೀರಿ, ತುಂಬ ಚೆನ್ನಾಗಿದೆ. ಮಂಗಳೂರಲ್ಲಿ ಮೆರೈನ್ ಇಂಜಿನಿಯರಿಂಗ್ ಅಂತೇಳಿ ಅದು ಗೌರ್ಮೆಂಟ್ ಕಾಲೇಜೇ, ಅಲ್ಲಿ ನೀವು ಸೇರ್ಬೋದು. ಅಲ್ಲಿ ಹೆಂಗಿದೆ ಅಂದರೆ DG rank and non DG rank ಅಂತೇಳಿ ಡಿವೈಡ್ ಮಾಡ್ತಾರೆ. ಬರೇ ಈಗ ಅದನ್ನು ರೈಡ್ ಅಂದರೆ ಓಡಿಸೋದು ಡ್ರೈವರ್ ಅಂತಲೇ ತಿಳ್ಕೊಳ್ಳಿ, ಈಗ ಶಿಪ್ ಡ್ರೈವರ್ ಅಂತಲೇ ತಿಳ್ಕೊಳ್ಳಿ, ಅದು DG rank. ಅದು ಬಿಟ್ಟು ಇನ್ನು ಮಿಕ್ಕಿದ್ದು ನಾನ್ DG rank ಅಂದರೆ ಅದನ್ನು ಬಿಲ್ಟ್ ಮಾಡೋದು, ಶಿಪ್ ಬಿಲ್ಟ್ ಮಾಡೋದಿರ್ಬೋದು, ಅದನ್ನು ರಿಪೇರಿ ಥರದ್ದು ಇರ್ಬೋದು, ಇಲ್ಲ ಡೈರೆಕ್ಷನ್ ಕೊಡೋದಿರ್ಬೋದು, ಅದ್ರ ಮೇಂಟೆನೆನ್ಸ್ ಇರ್ಬೋದು, ಅವೆಲ್ಲ ನಾನ್ DG ರ್ಯಾಂಕಿಗೆ ಬರುತ್ತೆ. DG rank ಅಂದರೆ ಶಿಪ್ ಡ್ರೈವ್ ಮಾಡೋ ಅಂಥದ್ದು. ಅಲ್ಲಿ ಹೆಂಗಿದೆ, ಒಂದು ಶಿಪ್ಪು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗಿ ಬರಬೇಕು ಅಂದರೆ ಮಿನಿಮಮ್ 6 months ಆಗೇ ಆಗುತ್ತೆ. ಅದರಲ್ಲಿ ಹೆಂಗಿದೆ ಅಂದರೆ, ನಿಮಗೇನಾರು ಅಲ್ಲಿ ಓದಿ ನೀವು ಆ ಕೆಲಸ ಸಿಕ್ತು ಅಂದರೆ monthly more than 4 lakhs salary ಇದೆ. 6 months work ಮಾಡಿದ್ರೆ ನೆಕ್ಸ್ಟ್ 6 months holidays ಸಿಗುತ್ತೆ. ಯಾಕೆಂದರೆ ಒಂದು ದೇಶಕ್ಕೆ ಹೋಗಿ ಬರೋ ಅಷ್ಟೊತ್ತಿಗೆ 6 ತಿಂಗಳಾಗುತ್ತೆ, ಇನ್ನು 6 ತಿಂಗಳು ನಿಮಗೆ ರಜಾ ಕೊಡ್ತಾರೆ, 12 ತಿಂಗಳು ಸಂಬಳ ಸಿಗುತ್ತೆ. 100% ಜಾಬ್ ಪ್ಲೇಸ್ಮೆಂಟ್ ಸಿಗೋ ಅಂತ ಇದು ಒಂದು ಮೆರೈನ್ ಇಂಜಿನಿಯರಿಂಗ್ ಅಂತೇಳಿ, ಅದು ನಮ್ಮ ಕರ್ನಾಟಕದಲ್ಲಿ ಮಂಗಳೂರಲ್ಲಿದೆ ಮೇಡಮ್.
ದೇಶ ಸುತ್ತು ಕೋಶ ಓದು ಅಂತಾರಲ್ಲ, ಹಾಗೆ ದೇಶ ದೇಶಗಳನ್ನು ನೋಡ್ಬೋದು, ಸುತ್ತಾಡ್ಕೊಂಡು ಬರ್ಬೋದು ಸರ್.
ಬೇರೆ ದೇಶನೂ ನೋಡ್ಬೋದು ಮೇಡಮ್.
ಹಾಗೆ ಕೆಲವರಿಗೆ ಈ ಆರ್ಟಲ್ಲಿ ತುಂಬ ಇಂಟ್ರೆಸ್ಟ್ ಇರುತ್ತೆ. ಅಂದರೆ ಏನಾದರೂ ಡಿಸೈನ್ ಮಾಡೋದು ಅಥವಾ ಯಾವುದಾದ್ರೂ ಆರ್ಟಿಕಲ್ಸ್ನ ಮಾಡೋದು, ಜ್ಯುವೆಲರಿ ಏನಾದರೂ ಈಗ ಪೇಪರ್ ತಗೊಂಡು ಜ್ಯುವೆಲ್ರಿ ಮಾಡ್ತಾರೆ, ಅಥವಾ ಅದಕ್ಕೆ ಆಗಿ ಬೇಕಾಗಿರುವಂಥ ಐಟಮ್ಗಳನ್ನು ತಂದು ಕೂಡ ಮಾಡುವ ಆಸಕ್ತಿ ಇರುತ್ತೆ ಕೆಲವ್ರಿಗೆಲ್ಲ.
ಡ್ರಾಯಿಂಗ್. ಹೌದು ಹೌದು ಮೇಡಮ್. ಈಗ ಕೆಲವರು ಮಕ್ಕಳು ತುಂಬ ಚೆನ್ನಾಗಿ ಡ್ರಾಯಿಂಗ್ ಬರೆಸ್ತಾರೆ, ಡ್ರಾಯಿಂಗ್ ಬಿಡಿಸೋದಿರುತ್ತೆ, ಮತ್ತು ಮೊಬೈಲ್ನ ಚೆನ್ನಾಗಿ ಆಪ್ರೇಟ್ ಮಾಡ್ತಾರೆ, ಇಲ್ಲ ಗೇಮ್ ಆಡ್ತಾರೆ ಅಂತ ತಿಳ್ಕೊಳ್ಳಿ.
ಹ್ಞೂ ಓ ಎಸ್, ಅದನ್ನು ಚೆನ್ನಾಗಿ ಮಾಡ್ತಾರೆ.
ಈಗ ಮಕ್ಕಳು ನೀವು ಯಾರೋ ಚಿಕ್ಕ ಮಕ್ಳು ಕೊಟ್ಟರು ಗೇಮ್ ಆಡೋದಂತೂ ನೋಡಿ, ಈಗ ಮೊಬೈಲಲ್ಲಿ ಗೇಮ್ ಆಡ್ತಾರಲ್ಲ, ಆ ಗೇಮ್ನೇ ರೆಡಿ ಮಾಡೋ ಅಂತ ಒಂದು ಕೋರ್ಸ್ ಇದೆ, ಗೇಮ್ ಡಿಸೈನ್ ಕೋರ್ಸ್ ಅಂತೇಳಿ.
ಹ್ಞೂ ಗೇಮ್ನೇ ಡಿಸೈನ್ ಮಾಡೋ ಅಂಥದ್ದು.
ಆ ಕೋರ್ಸಲ್ಲಿ ಹೆಂಗಿದೆ ಅಂದರೆ, ನೀವು ಆ ಕೋರ್ಸ್ ಮಾಡಿಬಿಟ್ಟು ನೀವು ಒಂದು ಗೇಮ್ನ ರೆಡಿ ಮಾಡಿದ್ರಿ ಅಂದರೆ ಒಂದು ಸೆಕೆಂಡ್ಗೆ ಇಲ್ಲ ಒಂದು ನಿಮಿಷಕ್ಕೆ ಇಷ್ಟಿಷ್ಟು ಸಾವಿರ ದುಡ್ಡು ಅಂತಿರುತ್ತೆ ಮೇಡಮ್.
ಹ್ಞೂ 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 ಹ್ಞೂ
ಅದ್ರದ್ದೇ ಒಂದು ಕೋರ್ಸ್ ಇದೆ, ಗೇಮ್ ಡಿಸೈನ್ ಕೋರ್ಸ್ ಅಂತೇಳಿ.
ಹ್ಞೂ ಹ್ಞೂ
ನೀವೊಂದು ಗೇಮ್ಗಳ್ನ ಯಾವ ಥರ ಡಿಸೈನ್ ಮಾಡೋದು ಮತ್ತು ಅದನ್ನು ಹೆಂಗೆ ಪ್ರಮೋಟ್ ಮಾಡೋದು, ಆ ಥರದ ಬಗ್ಗೆನೇ ಇದೆ.
ಹ್ಞೂ
ಅದನ್ನು ಬೇಕಾದ್ರೂ ಮಾಡ್ಬೋದು. ಇಲ್ಲ ನಿಮಗೆ ಡಿಸೈನ್ ಇಂಟ್ರೆಸ್ಟ್ ಅಂತಂದರೆ, ಈಗ ಜ್ಯುವೆಲರ್ಸ್ ಅಂದರೆ ಹೆಣ್ಮಕ್ಳಿಗೆ ತುಂಬ ಇಷ್ಟ, ಆ ಡಿಸೈನ್ ಮಾಡೋ ಅಂಥದ್ದು ಜ್ಯುವೆಲರಿ ಡಿಸೈನ್ ಕೋರ್ಸ್ ಅಂತ ಇದೆ, ಅದನ್ನು ಬೇಕಾದರೆ ನೀವು ಮಾಡ್ಬೋದು. ಈಗ ಇನ್ನೊಂದಿದೆ, ಲೆದರ್ ಟೆಕ್ನಾಲಜಿ ಕೋರ್ಸ್ ಅಂತಿದೆ. ನೀವು ವ್ಯಾನಿಟಿ ಬ್ಯಾಗ್ ಹಾಕ್ತೀರಿ, ಇಲ್ಲ ಸ್ಲಿಪ್ಪರ್ಸ್ ಹಾಕ್ತೀರಿ, ಕಾಲೇಜ್ ಬ್ಯಾಗ್ ಹಾಕ್ತೀರಿ, ಈ ಥರದ್ದೆಲ್ಲ ಡಿಸೈನ್ ಮಾಡೋ ಅಂಥ ಒಂದು ಕೋರ್ಸು ಈ ಲೆದರ್ ಟೆಕ್ನಾಲಜಿ ಕೋರ್ಸ್ ಅಂತಿದೆ. ಇವೆಲ್ಲ ಎಷ್ಟು ಬೇಡಿಕೆ ಇದೆ ಅಂದರೆ, ನಿಜ ಹೇಳ್ತೀನಿ, ನಮ್ಮ ಕರ್ನಾಟಕದಲ್ಲಿ ಸೇರೋರಿಲ್ಲ. ನಮ್ಮ ಕರ್ನಾಟಕದಲ್ಲಿ ಕೆಲವು ಕಾಲೇಜ್ಗಳು ಇದ್ದಾವೆ, ಬೇರೆ ಸ್ಟೇಟವ್ರು ಬಂದು ಇಲ್ಲಿ ಓದ್ತಾ ಇದ್ದಾರೆ ಮೇಡಮ್.
ಹ್ಞೂ
ಅಲ್ಲಿ ಹೋಗಿ ನಮ್ಮ ಕಾಲೇಜ್, ನಮ್ಮ ಕರ್ನಾಟಕದವ್ರು ಸ್ಟ್ಯಾಟಿಸ್ಟಿಕ್ಸ್ ತೆಗೆದ್ರೆ ಒಬ್ಬನೋ ಇಬ್ಬನೋ ಇರ್ತಾರೆ.
ಹ್ಞೂ ಹ್ಞೂ
ಕಾಲೇಜ್ ಇರೋದು ನಮ್ಮ ಸ್ಟೇಟಲ್ಲೇ, ಆದರೆ ಬಂದು ಓದ್ತಿರೋರು ಬೇರೆ ಸ್ಟೇಟವರು.
ಹ್ಞೂ ಹ್ಞೂ
ಇನ್ನೂ ಒಂದಿದೆ, ಮೈಸೂರಲ್ಲಿ ಸ್ಪೀಚ್ ಆ್ಯಂಡ್ ಇಯರಿಂಗ್ ಅಂತ ಇದೆ.
ಹ್ಞೂ
ಆ ಸ್ಪೀಚ್ ಆ್ಯಂಡ್ ಇಯರಿಂಗ್ ಹೆಂಗಿದೆ ಅಂತಂದ್ರೆ, ನಮ್ಮ ಏಷ್ಯಾಗೇನೆ, ಏಷ್ಯಾ ಕಾಂಟಿನೆಂಟಲ್ಲಿ ನಮ್ಮ ಒಂದೇ ಕಡೆ ಇರೋದು ನಮ್ಮ ಮೈಸೂರಲ್ಲಿ, ಇನ್ನೆಲ್ಲೂ ಇಲ್ಲ.
ಹ್ಞೂ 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 ಹ್ಞೂ
ನಮ್ಮ ಇಂಡಿಯಾದಲ್ಲೂ ಒಂದೇ ಕಡೆ ಇರೋದು ಮೈಸೂರಲ್ಲಿ. ಏಷ್ಯಾ ಕಾಂಟಿನೆಂಟಲ್ಲಿ ತೊಗೊಂಡ್ರು ಇದೊಂದೇ ಇರೋದು, ಇನ್ನೆಲ್ಲೂ ಈಗ ನೋಡಿ, ಏಷ್ಯಾದಲ್ಲಿ ಎಷ್ಟು ಕಂಟ್ರಿಗಳು ಬರ್ತವೆ, ಅವರೆಲ್ಲ ಬಂದು ಇಲ್ಲೇ ಓದ್ತಾವ್ರೆ.
ಹ್ಞೂ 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 ಮೈಸೂರಲ್ಲಿರುವಂಥ
ಮೈಸೂರಲ್ಲಿ ಸ್ಪೀಚ್ ಅಂಡ್ ಹಿಯರಿಂಗ್ ಅಂತೇಳಿ ನಮ್ಮ ಇಂಡಿಯಾದಲ್ಲಿ ಎಲ್ಲೂ ಇಲ್ಲ, ಇರೋದೇ ಮೈಸೂರಲ್ಲಿ ಒಂದೇ ಕಡೆ. ಜೊತೆಗೆ ಏಷ್ಯಾದಲ್ಲೂ ಇರೋದು ಇದೊಂದೇ ಕಡೆ. ಬೇರೆ ಕಂಟ್ರಿಯವರು ಸಹ ಬಂದು ಮೈಸೂರಲ್ಲಿ ಓದ್ತಿದ್ದಾರೆ. ನಮ್ಮವ್ರು ಇಲ್ಲಿ ಅಪ್ಲೈ ಮಾಡೋದೇ ಕಮ್ಮಿ ಆಗಿದೆ ಸ್ಪೀಚ್ ಅಂಡ್ ಹಿಯರಿಂಗ್ ಅಂತೇಳಿ.
ವಾಕ್ಶ್ರವಣ ದೋಷವುಳ್ಳ ಮಕ್ಕಳಿಗೆ.
ಹೌದು, ಅದ್ರದ್ದು ಅವ್ರಿಗೆ ಹೇಳ್ಕೊಡೋದಿರ್ಬೋದು, ಇಲ್ಲ ಅವ್ರು ಹಾಕೋ ಇನ್ಸ್ಟ್ರೂಮೆಂಟ್ನ ರೆಡಿ ಮಾಡೋದಿರ್ಬೋದು, ಇಲ್ಲ ರಿಪೇರಿ ಮಾಡೋದಿರ್ಬೋದು, ಇಲ್ಲ ಅವ್ರಿಗೆ ಓದೋದು ಯಾವ ರೀತಿ ಅಂತ ಕಲ್ಸೋದ್ರ ಬಗ್ಗೆ ಇರ್ಬೋದು. ಆ ಥರದ್ದು ಪ್ರತಿಯೊಂದ್ರದ್ದು ಅವರು ಅದರಲ್ಲಿ ರೆಡಿ ಮಾಡ್ತಾರೆ ಮೇಡಮ್. ಅದು ಒಂದು ಡಿಗ್ರಿ ಅಂತಾನೂ ಕೊಡ್ತಾರೆ. ಬೇಕಾದ್ರೆ ಅವರು ಓನಾಗೆ ಕ್ಲಿನಿಕ್ ಇಕ್ಕೊಂಡು ನಡೆಸ್ಬೋದು, ಆ ಥರನೂ ಇದೆ. ಅವರೇ ಇಲ್ಲ ಗೌರ್ಮೆಂಟ್ ಜಾಬ್. ಈಗ ಏನಾಗಿದೆ, ಒಂದು BO office ಅಂತ ತಗೊಂಡ್ರೆ ಅಲ್ಲಿ ಒಬ್ರು ಈ ಕೋರ್ಸ್ ಮಾಡಿರೋರು ಇರಲೇಬೇಕು. ಯಾಕೆಂದ್ರೆ ಅವು ಆ ಥರದ ವಿದ್ಯಾರ್ಥಿಗಳಿಗೆ ಇವರು ಟ್ರೈನ್ ಅಪ್ ಮಾಡಬೇಕು.
ಹೌದು.
ಆ ಥರದಕ್ಕೆ ಒಂದೊಂದು BO ಆಫೀಸಲ್ಲೂ ಒಬ್ಬೊಬ್ರು ಇರಬೇಕು. ಆ ಕೋರ್ಸ್ ಮಾಡಿರೋರೇ ಸಿಗ್ತಾ ಇಲ್ಲ. ಈ ಥರ ಆಗಿದೆ, ಬೇಕಾಗಿರೋರು ಸಿಗ್ತಾ ಇಲ್ಲ, ಬ್ಯಾಡ್ಲಿಲ್ದವ್ರು ಬಂದ್ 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 ಬೀಳ್ತಾ ಇದೆ. ಈಗ ಇಂಜಿನಿಯರ್ ತಗೊಂಡ್ರೆ ಲಕ್ಷಗಟ್ಟಲೆ ವಿಜಯ. ಈಗ ಮೊನ್ನೆ ಅನಾಲಿಸಿಸ್ ಬಿಟ್ಟಿದ್ದಾರೆ, ಇಂಜಿನಿಯರಿಂಗ್ ಮಾಡಿರೋರಿಗೆ 10% ಮಾತ್ರ ಜಾಬ್ ಸಿಗ್ತಾ ಇದೆ. ಅಂದ್ರೆ ಇನ್ನ 90% ವಿದ್ಯಾರ್ಥಿಗಳು ಅನ್ಎಂಪ್ಲಾಯ್ ಅಲ್ಲಿ ತೊಲಗ್ತಾ ಇದ್ದಾರೆ.
ಏನ್ ಮಾಡ್ಬೇಕು,
ಈ ತರ ಆಗ್ತಾ ಇದೆ.
ಹಾಗೆ ಸರ್, ಈಗ ಪಾಲಿಟಿಕ್ಸಲ್ಲಿ ಇಂಟ್ರೆಸ್ಟ್ ಇದ್ದವರು ಅಥವಾ ಈಗ ಪೊಲಿಟಿಷಿಯನ್ಸಿಗೆ ನಾನು ಸೆಕ್ರೆಟ್ರಿ ಆಗಿರಬೇಕು, PA ಆಗಿರಬೇಕು,
ಹೌದು, PS ಅಂತ ಬರುತ್ತೆ, ಇಲ್ಲ DCಗಳಿಗೆ PS ಇರ್ತಾರೆ, MLAಗಳಿಗೂ ಒಬ್ರು PA ಅಂತ ಇರ್ತಾರೆ, ಇಲ್ಲ ಮಿನಿಸ್ಟ್ರಿಗೆ ಇರ್ತಾರೆ, CMಗೆ ಇರ್ತಾರೆ. ಆ ಥರದ್ದು ಒಂದು ಕೋರ್ಸ್ ಇದೆ madam, diploma in secretary practice course ಅಂತೇಳಿ. ಆ ಕೋರ್ಸನ್ನು ಸಹ ಮಾಡಿಕೊಂಡು, ಅಂದರೆ ಈಗ ಅವ್ರಿಗೆ ಇಂಟ್ರೆಸ್ಟಿಗೆ ತಕ್ಕನಂಗೆ, ನಾನು ಹೇಳ್ತಾ ಬಂದಲ್ಲ, ಹುಡುಗನಿಗೆ ಯಾವ್ದು ಇಂಟ್ರೆಸ್ಟ್ ಅದಕ್ಕೆ ತಕ್ಕನಂಗೆ ಆ ಕೋರ್ಸು ಪ್ರತಿಯೊಬ್ಬರಿಗೂ ಇದೆ ಮೇಡಮ್. ಇಂಥವನಿಗೆ ಈಗ ಒಂದು ಮನುಷ್ಯ ಅಂದರೆ ಅವನಿಗೆ ಯಾವುದೋ ಒಂದು ಇಂಟ್ರೆಸ್ಟ್ ಇದ್ದೇ ಇರ್ತದೆ.
ಹೌದು.
ಆ ಇಂಟ್ರೆಸ್ಟಿಗೆ ತಕ್ಕನಂಗೆ ಅವನಿಗೆ ನಾವು ಅವನಿಗೆ ಸಪೋರ್ಟ್ ಮಾಡಿದ್ರೆ ಅವನು ಮುಂದೆ ಹೋಗೇ ಹೋಗ್ತಾನೆ, ಅದರಲ್ಲಿ ಅವನಿಗೆ ಖುಷಿಯಾಗಿ ಆ ಕೆಲಸ ಮಾಡ್ತಾನೆ. ಇದು ಈಗ ಅವನಿಗೆ PS ಆಗಬೇಕು ಅಂತ ಆಸೆ ಇತ್ತು ಅಂದರೆ ಆ ಕೋರ್ಸ್ ಮಾಡ್ಕೊಂಡ್ರೆ CMಗೂ ಆಗ್ಬೋದು, ಪ್ರೈಮ್ ಮಿನಿಸ್ಟರ್ಗೆ ಬೇಕಾದ್ರು, ಇಲ್ಲ DCಗೆ ಒಬ್ರು PA ಇದ್ದೇ ಇರ್ತಾರೆ. ಆ ಥರದ ಒಂದು ಎಲ್ಲ ಒಂದು ಡಿಸ್ಟಿಕ್ ಲೆವೆಲ್ ಆಫೀಸರ್ಸ್ಗೆಲ್ಲ ಒಬ್ರು PA ಅಂತ ತಗೊಂತಾರೆ. ಅದರಲ್ಲಿ ಇವರು ಆರಾಮಾಗಿ ಆ ಕೆಲಸ ತಗೋಬೋದು ಮೇಡಮ್, ಆ ಕೋರ್ಸನ್ನು ಮಾಡ್ಬೋದು.
ಅದಕ್ಕೆ ಸಂಬಂಧಪಟ್ಟಾಗಿರುವಂತಹ ಕೋರ್ಸ್ ಇದು.
ಹೌದು ಮೇಡಮ್.
ಬ್ಯಾಂಕಿಂಗ್ ಕೋರ್ಸ್ಗಳು ಕೂಡ ಇದೆ ಅಂತ ಹೇಳಿದ್ರಿ.
ಈಗ ಬ್ಯಾಂಕಲ್ಲಿ ಕೆಲಸ ಮಾಡಬೇಕು ಅಂತ ಇಷ್ಟ ಇರುತ್ತೆ, ನೋಡಿರ್ಬೋದು. ಬ್ಯಾಂಕಲ್ಲಿ ನೀವು ಯಾವುದೇ ಬ್ಯಾಂಕಿಗೆ ಹೋದ್ರೆ ನಮ್ಮ ಕರ್ನಾಟಕದಲ್ಲಿ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಎಲ್ಲ ಆಂಧ್ರ ಫ್ಯಾಕಲ್ಟಿ ಕೂತಿರ್ತಾರೆ, ಬರೇ ಆಂಧ್ರದವರೇ ಇರ್ತಾರೆ, ನಮ್ಮವರು ಒಬ್ರೋ ಇಬ್ಬರೋ ಇದ್ರೆ ಅವರೇ ಮ್ಯಾಕ್ಸಿಮಮ್ ಇರ್ತಾರೆ.
ಹೊರಗಡೆ ಅವರು ಬಂದಿರ್ತಾರೆ, ಬೇರೆ ರಾಜ್ಯದವರು.
ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಅವೇರ್ನೆಸ್ ಇಲ್ಲ. ಈ IBPS ಅಂತ ಹೇಳಿ ಒಂದು ಎಕ್ಸಾಮ್ ನಡೆಯುತ್ತೆ, ಬ್ಯಾಂಕಿಂಗ್ ಎಕ್ಸಾಮ್. ಅದನ್ನ ಬರೆಯೋರು ಕಮ್ಮಿ, ಅದನ್ನ ಕ್ರ್ಯಾಕ್ ಮಾಡ್ತಾರೆ ಅಂದ್ರೆ ಸಕ್ಸಸ್ ಆಗ್ತಿರೋರೇ ಕಮ್ಮಿ, ಅದಕ್ಕೆ ತಕ್ಕನಂಗೆ ರೆಡಿ ಆಗ್ತಾ ಇಲ್ಲ, ಮತ್ತೆ ಹುಡುಗರಿಗೆ ಆ ಥರದ ಇಂಟ್ರೆಸ್ಟ್ನ ತೋರಿಸ್ತಾ ಇಲ್ಲ.
ಇನ್ನು ಬ್ಯಾಂಕಿಗೆ ಹೋದ್ರೆ ಸಾಕು, ಅವ್ರಿಗೆ ಕನ್ನಡನೇ ಬರಲ್ಲ, ತೆಲುಗಲ್ಲ ಇಲ್ಲ ಇಂಗ್ಲೀಷಲ್ಲೋ ಮಾತಾಡ್ತಾರೆ. ಆ ಥರ ಆಗಿದೆ ನಮ್ಮ ಪರಿಸ್ಥಿತಿ. ಅದಕ್ಕೆ ಆದಂಥ ಒಂದು ಬ್ಯಾಂಕ್ ಕೋರ್ಸ್ ಅಂತಾನೂ ಇದೆ, ಅದನ್ನ ಬೇಕಾದ್ರೂ ಮಾಡ್ಬೋದು. ಅದೇ ರೀತಿ ಇನ್ಸೂರೆನ್ಸ್ ಕೋರ್ಸ್ ಅಂತ ಬರ್ತವೆ ಪ್ರತಿಯೊಂದಕ್ಕೂ. ಈಗ ವೆಹಿಕಲ್ ಇನ್ಸೂರೆನ್ಸ್ ಇದೆ, ಪ್ರತಿಯೊಂದು ಇನ್ಸೂರೆನ್ಸ್ ಇದೆ, ಮೆಡಿಕಲ್ ಇನ್ಸೂರೆನ್ಸ್ ಇದೆ, ಜನರಲ್ ಇನ್ಸೂರೆನ್ಸ್ ಅಂತ ಇದೆ. ಎಷ್ಟೊಂದು ಒಂದು 100 ಇನ್ಸೂರೆನ್ಸ್ ಕಂಪ್ನಿಗಳಿದಾವೆ. ಆ ಕಂಪ್ನಿಲೆಲ್ಲ ಈ ಕೋರ್ಸ್, ಇನ್ಸೂರೆನ್ಸ್ ಕೋರ್ಸ್ ಮಾಡಿರೋರಿಗೆ ಜಾಬ್ಗಳು ಬೇಕಾದಷ್ಟು ಖಾಲಿ ಇದೆ.
ಸರ್, ಇಲ್ಲೊಂದು ಪ್ರಶ್ನೆ ಬರುತ್ತೆ, ಈಗ ಇಷ್ಟೆಲ್ಲ ಕೋರ್ಸ್ಗಳಿದ್ದೂ ಸಂಬಳ ಕೂಡ ಮುಖ್ಯ ಆಗುತ್ತಲ್ವಾ? ಈಗ ಸಾಮಾನ್ಯ ನಾವು ಯಾವಾಗಲೂ ಏನು ಎಕ್ಸ್ಪೆಕ್ಟ್ ಮಾಡ್ತೀವಿ ಪೋಷಕರಾಗಿ ಅಂತ ಹೇಳಿದ್ರೆ, ಒಳ್ಳೆ ಕೆಲ್ಸಕ್ಕೆ ಹೋಗಬೇಕು, ಆದ್ರೆ ಆ ಒಳ್ಳೆ ಕೆಲಸಕ್ಕೆ ಒಳ್ಳೆ ಸಂಬಳ ಕೂಡ ಸಿಗಬೇಕು ಅಂತ.
ಹೌದು, ಸಿಗುತ್ತೆ ಮೇಡಮ್. ಈಗ ನಮಗೆ ತಕ್ಕನಂಗೆ ನಮಗೆ ಕೆಲಸದ ತಕ್ಕನಂಗೆ ಸಂಬಳ ಕೊಟ್ಟೇ ಕೊಡ್ತಾರೆ. ಈಗ ನೀವು ನೋಡಿರ್ಬೋದು, ಇಂಜಿನಿಯರ್ ಈಗ ITI ಮಾಡಿರೋನ್ಗೆ ಅವನಿಗೆ ತಕ್ಕನಂಗೆ ಆ ಕೆಲಸ, ಡಿಪ್ಲೊಮಾ ಮಾಡಿರೋರಿಗೆ ಡಿಪ್ಲೊಮಾ ತಕ್ಕನಂಗೆ ಕೆಲಸ ಸಂಬಳ ಕೊಡ್ತಾರೆ. ಇಂಜಿನಿಯರ್ ಆದವನಿಗೆ ಇಂಜಿನಿಯರಿಂಗ್ ತಕ್ಕ, ಅಂದ್ರೆ ಡಿಗ್ರಿ ಲೆವೆಲ್. ಅಂದ್ರೆ ನಾವು ಈಗ ಒಂದು ವರ್ಷದ ಕೋರ್ಸ್ ಮಾಡಿದ್ರೇನೆ, ಸರ್ಟಿಫಿಕೇಟ್ ಕೋರ್ಸ್ ಮಾಡಿದ್ರೆ ಇಷ್ಟು ಅಂತಿರುತ್ತೆ, ಇಲ್ಲ ಡಿಗ್ರಿ ಮಾಡಿದ್ರೆ ಇಷ್ಟು ಅಂತಿರುತ್ತೆ, ಇಲ್ಲ PG ಮಾಡಿದ್ರೆ ಇಷ್ಟು ಅಂತಿರುತ್ತೆ. ಅಂದ್ರೆ ಈಗಿನ ಬೇಸಿಕ್ ಅಂತ ಯಾವ್ದೇ ತಗೊಂಡ್ರು, ಯಾವುದೇ ಕೆಲಸಕ್ಕೆ ಹೋದ್ರು ನೀವು 30,000 ಕಮ್ಮಿ ಅಂತೂ ಎಲ್ಲೂ ಇಲ್ಲ. ಕೆಲವೊಂದು ಕೋರ್ಸ್ಗಂತೂ ಈಗ ಹೇಳಿದ್ನಲ್ವಾ, ನಾನು ISI ಅಂತ ಹೇಳಿದೆ, ಇಲ್ಲ CMI ಅಂತ ಹೇಳಿದೆ, ಐಸರ್ ಅಂತ ಹೇಳಿದೆ, ಅಲ್ಲೆಲ್ಲ ಹೋದ್ರೆ ವರ್ಷಕ್ಕೆ 30 ಲಕ್ಷ 40 ಲಕ್ಷ ಪ್ಯಾಕೇಜ್ ಅಂತ ಹೇಳಿ ಕೊಟ್ಬಿಡ್ತಾರೆ. ಅಂದ್ರೆ ಸ್ಟಾರ್ಟಿಂಗ್ ಪ್ಯಾಕೇಜ್ ನಾನು ಹೇಳ್ತಾ ಇರೋದು. ಕೆಲವು ಕೋರ್ಸಲ್ಲಿ ಹೇಳಿದ್ನಲ್ವಾ, ಸ್ಟೈಫೆಂಡ್ ಅಂತಾನೆ ಕೊಡ್ತಾರೆ, ಸ್ಟಾರ್ಟಿಂಗ್ಗೆ ಓದುವಾಗಲೇ ಕೊಡ್ತಾರೆ. ಈ ISI ಅಲ್ಲಿ ಪ್ರತಿ ತಿಂಗಳು 6,000 ಕೊಡ್ತಾರೆ ಅಂತಂದ್ರೆ 3 ವರ್ಷ ಯಾವುದೇ ರೀತಿ ಫೀಸ್ ಇಲ್ಲ ಅಂದ್ರೆ ನೀವು ಲೆಕ್ಕ ಹಾಕೋಬಹುದು ಮುಂದೆ ಅದಕ್ಕೆ ಎಷ್ಟು ಫ್ಯೂಚರ್ ಇರುತ್ತೆ ಅಂತ. ಸಂಬಳ ಅಂದ್ರೆ ನಮ್ಮ ಕೋರ್ಸಿಗೆ ತಕ್ಕನಂಗೆ, ಇಲ್ಲ ನಮ್ಮ ಇದ್ರ ಅಂದ್ರೆ ಈಗ ಒಂದು ವರ್ಷದ್ದು ಅಂದ್ರೆ ಅದಕ್ಕೆ ಆದ ಸಂಬಳ ಇರುತ್ತೆ ಮೇಡಮ್. ಆ ಥರ ಸಂಬಳ ಅಂತೂ ಸಿಕ್ಕೇ ಸಿಗುತ್ತೆ. ಈಗಿನ ನಾವು ಹೇಳೋ ಯಾವುದೇ ಕೋರ್ಸಿಗೆ ನೀವು ಹೋದ್ರೂ ಸಹ 30-40ಕ್ಕೇನು ಕಮ್ಮಿ ಇಲ್ಲ ಅಂತ ಅನ್ಕೊಂತೀನಿ.
ಸರ್, ಹಾಗೆ ಈಗ ಸೈನ್ಯಕ್ಕೆ ಸೇರಬೇಕು ಅಂತ ಅನ್ನೋ ಆಸೆ ಇರುತ್ತೆ ಕೆಲವು ಮಕ್ಕಳಿಗೆ. ನಾನು ಸೈನ್ಯಕ್ಕೆ ಹೋಗ್ತೀನಿ ಅಥವಾ ಆರ್ಮಿಲಿ ಸೇರ್ಕೋತೀನಿ, ಈ ಥರ ಆ ಥರ ಆಸೆ ಇರೋ ಮಕ್ಕಳಿಗೆ ಯಾವ್ದಾದ್ರು ಕೋರ್ಸ್ಗಳಿದೆಯಾ?
ಹೇಳ್ತೀನಿ ಮೇಡಮ್. ಏನಂದ್ರೆ ಜನ ಒಂದು ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ, ಡಿಫೆನ್ಸ್ ಅಂದ ತಕ್ಷಣ ನಮ್ಮ ಮಗ ಯುದ್ಧ ಮಾಡಕ್ ಹೋಗ್ತಾನೆ, ಸತ್ತೋಗ್ಬಿಡ್ತಾನೆ ಅನ್ನೋ ಒಂದು ಅವೇರ್ನೆಸ್ ಅಂದ್ರೆ ಜನಗಳ ಬಾಯಲ್ಲಿ ಬಂದ್ಬಿಟ್ಟಿದೆ. ಅದಕ್ಕೆ ಏನಾಗಿದೆ, ನಾನು ಹೇಳ್ತಿರೋದು ಏನಂದ್ರೆ ಡಿಫೆನ್ಸ್ ಕೋರ್ಸಸ್ ಅಲ್ಲಿದೆ. ಸಪೋಸ್ ಇವನಿಗೆ ದೇಶ ಸೇವೆ ಮಾಡಬೇಕು ಅಂದ್ರೆ ಗನ್ ಇಟ್ಕೊಂಡು ಯುದ್ಧನೇ ಮಾಡಬೇಕು ಅಂತ ಏನಿಲ್ಲ, ಅಲ್ಲಿ ಪಾಠನೂ ಮಾಡ್ಬೋದು, ಅಲ್ಲಿ ಬೇರೆ ಬೇರೆ ಕೆಲಸಗಳು ತುಂಬಾ ಇದೆ. BA ಅಂತ ಇದೆ, BSc ಅಂತ ಇದೆ, ಲೆಕ್ಚರರ್ ಆಗ್ಬೋದು, ಇಲ್ಲ ಒಂದು ಗೈಡ್ ಅಂತಾನ ಆಗ್ಬೋದು. ತುಂಬಾ ಅದ್ರ ಯುದ್ಧ ಮಾಡೋರೇ ಬೇರೆ, ಅದ್ರ ಹಿಂದೆಗಡೆ ಕೆಲಸ ಮಾಡೋರು ತುಂಬಾ ಜನ ಇರ್ತಾರೆ. ಆ ಥರದ ಕೆಲಸ ಮಾಡೋ ಅಂಥ ಕೋರ್ಸ್ಗಳು ಡಿಫೆನ್ಸ್ ಕೋರ್ಸ್ ಅಂತ ಹೇಳಿ ತುಂಬಾ ಇದಾವೆ. ಆ ಥರದ ಮುಖಾಂತರನೂ ದೇಶ ಸೇವೆ ಮಾಡ್ಬೋದು ಮೇಡಮ್. ಆ ಜನ ಅದನ್ನ ತಪ್ಪು ಕಲ್ಪನೆಯಿಂದ ಆಚೆ ಬರಬೇಕು. ಯಾಕೆಂದರೆ ಎಲ್ಲ ಅದೇ ಹೇಳೋದು, ಡಿಫೆನ್ಸ್ ಅಂದ ತಕ್ಷಣ ಯುದ್ಧ ಅಂತ ತಿಳ್ಕೊತೀರಿ, ಅದ್ರ ಹಿಂದೆ ತುಂಬ ಕೋರ್ಸ್ಗಳಿದೆ, ಮಾಡೋದ್ರ ಬಗ್ಗೆ ಎಲ್ಲ ಹೇಳ್ಬೋದು. ಅದು ತುಂಬ ಚೆನ್ನಾಗಿದೆ ಮೇಡಮ್. ಏನು ಬೇಕಂದರೆ ಅವರಿಗೆ ತಕ್ಕನಂಗೆ ಕೋರ್ಸ್ಗಳು ಇದ್ದಾವೆ ಡಿಫೆನ್ಸಲ್ಲಿ, ಅವ್ರಿಗೆ ತಕ್ಕನಂಗೆ ಕೋರ್ಸ್ ಇದೆ, ಆ ಕೋರ್ಸಲ್ಲಿ ಅವರು ಮುಂದುವರಿಬೋದು ಮೇಡಮ್.
ಕೇಳುಗರೆ, ಇಲ್ಲಿವರೆಗೂ ಬೇರೆ ಬೇರೆ ಕೋರ್ಸ್ಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಂಡಿದ್ದೀರಿ. ಈಗ ತಾವು ತಿಳ್ಕೊಂಡಿರುವಂತಹ ಈ ಮಾಹಿತಿ ಇನ್ನೂ ಹೆಚ್ಚಿನದಾಗಿ ಬೇಕು ಅಂತ ಹೇಳಿದ್ರೆ ನೀವು ಪಾಂಡುರಂಗ ಅವ್ರನ್ನ ಭೇಟಿ ಮಾಡ್ಬೋದು ಅಥವಾ ಅವರ ಮೊಬೈಲ್ ಸಂಖ್ಯೆಯನ್ನು ಕೂಡ ಸಂಪರ್ಕಿಸಬಹುದು. ಅವರ ಮೊಬೈಲ್ ಸಂಖ್ಯೆ ಈ ರೀತಿ ಇದೆ: 9141601773. ಅಥವಾ ಅವರ ಯೂಟ್ಯೂಬ್ ಚಾನಲ್ಗೂ ಕೂಡ ನೀವು ಲಾಗಿನ್ ಆಗಿ ಅಲ್ಲೂ ಕೂಡ ಒಂದಷ್ಟು ಮಾಹಿತಿಯನ್ನು ಪಡಿಬೋದು. ಅವರ ಯೂಟ್ಯೂಬ್
ಲರ್ನ್ ಫ್ರಮ್ the best ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಬೇಕಾದ್ರೂ ನೋಡ್ಕೋಬೋದು.
ಲರ್ನ್ ಫ್ರಮ್ the best ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆದರೂ ಮಾಡ್ಕೊಳ್ಳಿ, ಅಥವಾ ಅಲ್ಲಿ ಸಿಗುವಂತಹ ಮಾಹಿತಿಯನ್ನು ತಿಳ್ಕೊಂಡು ನಿಮಗೆ ಯಾವ ಕೋರ್ಸ್ ಬಗ್ಗೆ ಮಾಹಿತಿ ಬೇಕು ಅಥವಾ ಯಾವುದರಲ್ಲಿ ಆಸಕ್ತಿ ಇದೆ ಅದರಲ್ಲಿ ಮುಂದುವರಿಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ಬಂದು ಈ ಎಲ್ಲ ಕೋರ್ಸ್ಗಳ ಬಗ್ಗೆ ನಮ್ಮ ವಿದ್ಯಾರ್ಥಿ ಮಿತ್ರರಿಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದ್ದಕ್ಕಾಗಿ ಪಾಂಡುರಂಗ ಅವರಿಗೆ ನಾನು ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
Thank you madam. ವಿದ್ಯಾರ್ಥಿಗಳೇ, ನನ್ನ ಮೊಬೈಲ್ ನಂಬರ್ನ ಮೇಡಮ್ ಹೇಳಿದ್ದಾರೆ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದಲ್ಲಿ ನನ್ನ ಮೊಬೈಲ್ ನಂಬರ್ಗೆ ಸಂಪರ್ಕಿಸ್ಬೋದು. ಇಲ್ಲ ನಮ್ಮದು ಒಂದು ಯೂಟ್ಯೂಬ್ ಚಾನಲ್ ಅಂತ ಹೇಳಿದ್ರು, ಲರ್ನ್ ಫ್ರಮ್ the best ಅಂತೇಳಿ, ಅದರಲ್ಲೂ ಸಹ ನಿಮಗೆ ಮಾಹಿತಿ, ಇದ್ರ ಎಲ್ಲ ಮಾಹಿತಿಗಳು ವಿಸ್ತಾರವಾಗಿ ಸಿಗುತ್ತೆ. ಇನ್ನೂ ಒಂದು ಏನು ಅಂದರೆ, ನಿಮ್ಮ ಯಾರ ಶಾಲಾ ಕಾಲೇಜುವರು ನನಗೆ ಇನ್ಫಾರ್ಮ್ ಮಾಡಿ ಬನ್ನಿ ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಂದರೆ ನಾನು ಸ್ವಇಚ್ಛೆಯಿಂದ ಯಾವುದೇ ಇಚ್ಛಾಸಕ್ತಿ ಇಲ್ದಲೆ ಬಂದು ನಿಮಗೆ ಎಲ್ಲ ನಿಮ್ಮ ವಿದ್ಯಾರ್ಥಿಗಳಿಗೆ ಈ ಎಲ್ಲ ಕೋರ್ಸ್ಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಿದ್ದೀನಿ. ಈಗ ಆಲ್ರೆಡಿ ನಾನು ತುಂಬ ಶಾಲಾ ಕಾಲೇಜುಗಳಿಗೆ ಹೋಗಿ ಈ ಎಲ್ಲ ಕೋರ್ಸ್ಗಳ ಬಗ್ಗೆ, ಅಂದರೆ ಹೊಸ ಹೊಸ ಕೋರ್ಸ್ಗಳ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀನಿ ವಿದ್ಯಾರ್ಥಿಗಳಿಗೆ. ನಿಮ್ಮಲ್ಲಿ ಯಾರಿಗಾನ ಇಂಟ್ರೆಸ್ಟ್ ಇದ್ದು ಬಂದು ಹೇಳಿ ಅಂತಂದರೆ ನಾನು ಬಂದು ಹೇಳೋಕ್ಕೂ ಸಹ ನಾನು ರೆಡಿ ಇರ್ತೀನಿ. Thank you.